ಸುರ್ದ ಎಲ್ಲ ಸುರ್ದ ಎಲ್ಲ ಸುರ್ದ ಎಲ್ಲನೂ ಸುರ್ದ. ಏನಿದು ಕತೆ?
ಏನಪ್ಪ ಇದು?
ಏನು?
What is this? ಏನಿದು?
ಅವರೆಕಾಯಿ.
ಒಳಗಡೆ ಕಾಳು ಹೆಂಗಿದೆ?
ಒಳಗಡೆ ಕಾಳ ಸುಳ್ಳು ತೋರಿಸ್ಬೇಕಾ? ನೋಡಿಲಿ ನೋಡ.
ಓ, ಕೊಳಿದೆ.
ನೋಡ್ದಾ?
ಕೊಳಿದೆ.
ಏ, ನಿನಗೆ ನಾನು ಅವರೆಕಾಯಲ್ಲಿ ಏನೋ ಒಂದು ವಿಶೇಷ ತೋರಿಸ್ಲಾ?
ತೋರ್ಸು.
ಇವಾಗ ನೋಡಿಲಿ, ಈ ಕಾಯಿಲಿ ಎಷ್ಟು ಕಾಳಿದೆ? ಎರಡು ಕಾಳಿದೆ.
ಎರಡು.
ಇದೊಂದು ಕಾಯಿ ಸುಳಿದ್ರೆ ಇದರಲ್ಲಿ ಮೂರು ಕಾಳಿದೆ, ಆಯ್ತಾ? ಆಮೇಲೆ ನೋಡಿ, ಇದರಲ್ಲಿ ನಾಲ್ಕಿದೆ ನೋಡು.
ಹೌದು.
1 2 3 4 ಇದೆ, ಆಯ್ತಾ? ಇದರಲ್ಲೂ ಫೋರ್ ಇದೆ. ಇದರಲ್ಲಿ ಎಷ್ಟಿದೆ ಅಂದರೆ ಫೈವ್ ಇದೆ.
ಫೈವ್.
ನೋಡಿ, 1 2 3 4 5 ಇದೆ. ಇದರಲ್ಲಿ ಎಷ್ಟಿದೆ ಅಂದರೆ, ಏ, ಇದರಲ್ಲಿ ಸಿಕ್ಸ್ ಇದೆ.
ಸಿಕ್ಸಾ?
ನೋಡಿಲಿ.
ಅಲ್ಲ.
1 2 3 4 5 6 ಇದೆ.
ಏಯ್.
ಓಕೆ.
ನಾನು ನೋಡ್ಲಿಲ್ವಾ?
ಇದರಲ್ಲೂ ಸಿಕ್ಸ್ ಇದೆ.
ಏಯ್.
ನೋಡಿ, ಹಿಂಗೆ ಅವರೆಕಾಯಿ ಒಂದೊಂದ್ರಲ್ಲಿ ಎರಡು, ಮೂರು, ನಾಲ್ಕು, ಐದು, ಆರರ ತನಕ ಇದೆ. ಏಳು ಸಿಕ್ಕಿಲ್ಲ ಇದುವರೆಗೂ ನನಗೆ. ಆರು, ಆರು ಕಾಳು.
ಏಳು, ಎಂಟು, ಒಂಬತ್ತು, 10.
ಏಳು ಕಾಳು ಸಿಕ್ಕಿಲ್ಲ, ಆರು ಕಾಳವರೆಗೂ ಮಾತ್ರ ಸಿಕ್ಕಿದೆ ಮ್ಯಾಕ್ಸಿಮಮ್.
ಅಪ್ಪ.
ಆಯ್ತಾ? ಏನಮ್ಮ?
ನನಗೆ ಇವನು ಎಷ್ಟಾಡೋದಲ್ಲ
ಹಾಂ.
ಏಯ್, ನೀನ್ ಆಗ್ಲೇ ಕಟ್ ಮಾಡು.
ಈ ಕಾಲ್ ಆ? ಏನ?
ಕೊಡಿ, ಕಟ್ ಮಾಡು.
ನೀನ್ ಆಗ್ಲೇ ಆಚೆ ಓಡಾಡ್ಕೊಂಡ್ ಬಂದಲ್ಲ ಕಾಲ್ ತೊಳ್ದ? ಇವಾಗ ಒಂದ್ ಜೊತೆ ತೊಳೆಯಕ್ಕೆ ಸುಳ್ಳು ಹೇಳ್ತಾ ಇದೀಯಾ?
ಏಯ್, ಎಲ್ಲೋಗಿದ್ದೆ ನೀನು? ಆಚೆ ಹೋಗಿದ್ದಾ? ಬೈಲಿ, ಆ ಕಡೆ ಬೈಲಿ, ಬೈಲಿ. ಕಾಳು ನಾನು ಎಷ್ಟು ಕಷ್ಟಪಟ್ಟು ಸುಳಿತಾ ಇದ್ದೀನಿ ನೋಡಿಲಿ. ಮನೆ ತುಂಬ ಎಲ್ಲ ಕಾಳು ಎಸ್ತಿದ್ಯಾ ನೀನು. ಪರ್ಸೊಳಗಡೆ ಏನೈತೆ? ಪರ್ಸೊಳಗೆ ಏನೈತಪ್ಪ? ನೋಡಿ, ನನ್ನ ಮಗಳು ಪರ್ಸ್ ತಗೊಂಡು ಪರ್ಸ್ ಒಳಗೆಲ್ಲ ಕಾಳು.
ಲೋ ಅಪ್ಪ ದರ್ಶು, ಇರ್ಲ ಇರ್ಲ ನೋಡ. ಹಿಂಗೇನ ಮಾಡೋದು? ಹಿಂಗ ಮಾಡೋದು? ಹಾಂ ಹಾಂ, ನೋಡು ನೋಡಪ್ಪ, ನೀನೇ ನೋಡವ. ಪರ್ಸೊಳಗೆಲ್ಲ ಕಾಳವೆ.
ಏರಿಯಾ ಹೊಡೆಯೋದು
ಪರ್ಸೊಳಗಡೆ ಯಾಕೆ ಹಾಕಿದೆ ಕಾಸು? ಅಲ್ಲ ಕಾಳು ತಗ, ಎಲ್ಲ ಅದ್ರೊಳಗೆ ಹಾಕು. ಓಹೋ ಹೋ ಹೋ ಹೋ, ಹಣ್ದು ಹಣ್ದು ಎಲ್ಲ ಮನೆ ತುಂಬ ಇಷ್ಟ.
ಪುಷ್ ಮಾಡ್ತಾರೆ ಖಂಡಿತ. ಇಲ್ಲಿಂದ ರನ್ಸ್ ನ ಪುಷ್ ಮಾಡ್ತಾರೆ. ಗೊತ್ತು, ಉಳಿದಿರೋದು 13 ಅವರು ಏನ್ ಟಾರ್ಗೆಟ್ ಸೆಟ್ ಮಾಡ್ಬೇಕು, ಗೇಮ್ ಮಾಡ್ಬೋದು ಅಂತ ತಲೆನಲ್ಲಿ ಇರುತ್ತೆ. 150 ಕೂಡ ಕಂಪ್ಲೀಟ್ ಮಾಡಕ್ ಈ ಹಂತಕ್ಕೆ ಬರ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಇಂಡಿಯನ್ಸ್ ಸ್ವಲ್ಪ ಲೂಸ್ ಸ್ಲಾಕ್ ಅಂತಾರಲ್ಲ, ಅದಕ್ಕೋಸ್ಕರ ಅವಕಾಶ ಕೊಟ್ಟ ತಕ್ಷಣ ನುಸುಳ್ತಾರೆ.
ಓ ಎತ್ಗಳು ನೋಡಿ ಇಲ್ಲಿ ಮನೆ ತುಂಬ. ಓ ಕತೆ, ಓ ಕತೆ.
ಇವೆಂಟ್ಗಳಂತ ಬಂದಾಗ ಮರೆಯೋದಕ್ಕಾಗಲ್ಲ ಕೆಲವು ಇನ್ಸಿಡೆಂಟ್ಗಳು.
ನಾನು ಕಷ್ಟಪಟ್ಟು ಸುಳಿತಾ ಇದ್ದೀನಿ.
ಈ ಅದೇ ತರನೇ ಇದೆ.
ಇಲಿ ಮರಿತಾರ
ಎರಡು ಡ್ರಾಪ್ ಕ್ಯಾಚಸ್ ಬಗ್ಗೆ ಮಾತಾಡ್ತಾರೆ, ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಈ ಒಂದು ಜೊತೆ ಅನ್ನೋದ್ ಬಗ್ಗೆ ಮಾತಾಡ್ತಾರೆ.
ನೀನು ಎಲ್ಲ ಮನೆ ತುಂಬ.
ಅದನ್ನ ಮರೆಸ್ಬೇಕು ಅಂತಂದ್ರೆ ಇಂಡಿಯಾ
ನಾನು ಯಾಚೆನೂ ಇಲ್ಲ, ಏನಿಲ್ಲ. ಇದೆಲ್ಲ ಎತ್ತಾಕೋ, ಇದೆಲ್ಲ ಪ್ಲೇಟ್ ಒಳಗಡೆ ಹಾಕು, ತಗೋ. ಹಾಕು, ಹಾಕಿರೊಳಗಡೆ ಹಾಕು, ಬಟ್ ಹಾಕು, ಪ್ಲೇಟ್ಗೆ ಹಾಕಿಲ್ಲನು.
ಕುಲ್ದೀಪ್ ಲೆಫ್ಟ್ ಆರ್ಮ್ ಸ್ಪಿನ್ ಹಾಕ್ತಾರೆ, ಬಾಲ್ ಒಳಗಡೆ ಯೂಸ್ ಮಾಡೋದು ಇಷ್ಟಪಟ್ಟಿದ್ದಾರೆ.
ಹಾಂ ಹಾಕು. ಐ ಏಯ್ ಎಸಿ ಬೇಡ ಕಣಲೋ, ತೆಗ್ದು ಹಾಕಿರೊಳಗಡೆ ತಗ.
ಸ್ಪಿನ್ ಜಾಸ್ತಿ ಹಾಕ್ತಾ ಇಲ್ಲ ಅಂತ.
ಹಾಂ ಹಾಕು, ಹಿಂಗೆ ಹಾಕು. ಹಾಂ ಹಾಕು.
2 ಓವರ್ಗಳಲ್ಲಿ ಪುಷ್ ಮಾಡ್ತಾರೆ.
ಸುರ್ದ ಎಲ್ಲ ಸುರ್ದ, ಎಲ್ಲ ಸುರ್ದ, ಎಲ್ಲನೂ ಸುರ್ದ. ಏನಿದು ಕತೆ? ಏನಿದು ದರ್ಶು? ಇಲ್ಲಿ ದರ್ಶು, ಓಯ್ ದರ್ಶು,
ಬೆಳೀಲಿ ಅಂತ ಬಯಸ್ತಾರೆ. 2003ರಲ್ಲಿ ಎಲ್ಲಿದ್ವಿ ನೀವಿಬ್ರು, ನಾನೆಲ್ಲಿದ್ದೆ ಅಂತ ಜ್ಞಾಪಿಸ್ಕೊಂಡ್ರು ಮ್ಯಾಚ್ ಟಿವಿಲಿ
ಏನ ಇದು? ಇಲ್ಲಿ ಇಲ್ಲಿ ಇದೇನಿದು?
ಚೇಸ್ ಮಾಡ್ತಾ ಇದ್ರು. ಒಳ್ಳೆ ಸಖತ್ತಾಗಿ ಬ್ಯಾಟಿಂಗ್ ಆಡ್ತಾರೆ.
ಇದೇನು ಇಲ್ಲಿ ಇದು
ಸಚಿನ್
ಬೇಡವಾ ಇದು?
ಕ್ರಿಯೇಟ್ ಮಾಡಿದ್ರು, ಹೊಡಿತಾರಲ್ಲ.
ಇಲ್ಲಿ ನೋಡ ಅಪ್ಪಾಜಿ, ಇದು ಬೇಡವಾ?